ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡದ ಪ್ರಮುಖ ಅಲಂಕಾರಿಕರು ಹಾಗೂ ವ್ಯಾಕರಣಕಾರರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಅಳಿಯ ಲಿಂಗರಾಜ ನರಪತಿ ಚರಿತೆ, MV Sitaramayya ಪ್ರಾಚೀನ ಕನ್ನಡ ವ್ಯಾಕರಣಗಳು, ದೊಡ್ಡಸ್ವಾಮಿ ಹಳೆಗನ್ನಡ ವ್ಯಾಕರಣಗಳ ತೌಲನಿಕ ವಿಶ್ಲೇಷಣೆ, ತೀನಂ ಶ್ರೀ ಕನ್ನಡ ಮಧ್ಯಮ ವ್ಯಾಕರಣ, ರಂಗಸ್ವಾಮಿ ಕನ್ನಡ ವ್ಯಾಕರಣ, ಪಟ್ಟಾಕಳಂಕ ಶಬ್ದಾನುಶಾಸನ, ಕೇಶಿರಾಜ ಶಬ್ದಮಣಿ ದರ್ಪಣಂ, ಭಟ್ಟತೌತ ಕಾವ್ಯ ಕೌತುಕ, ಅಪ್ಪಯ್ಯ ದೀಕ್ಷಿತ ಕುವಲಯಾನಂದ ಜಗನ್ನಾಥ ಪಂಡಿತ ರಸಗಂಗಾಧರ, ಧನಂಜಯ ದಶರೂಪಕ, ರುದ್ರಟ ಕಾವ್ಯಾಲಂಕಾರ, ಉದಯಾದಿತ್ಯ ಉದಯಾದಿತ್ಯಲಂಕಾರ, ತಿರುಮಲಾರ್ಯ ಅಪ್ರತಿಮ ವೀರ ಚರಿತೆ, ಸಾಳ್ವ ಸಾಳ್ವ ಭಾರತ ರಸರತ್ನಾಕರ, ಕವಿಕಾಮ ಶೃಂಗಾರ ರತ್ನಾಕರ, ಎರಡನೇ ನಾಗವರ್ಮ ಕಾವ್ಯಾವಲೋಕನ, ಶ್ರೀ ವಿಜಯ ನೃಪತುಂಗ ಕವಿರಾಜ ಮಾರ್ಗ, ಕ್ಷೇಮೇಂದ್ರ ಔಚಿತ್ಯ ವಿಚಾರ ಚರ್ಚಾ, ಉದ್ಭಟ ಕಾವ್ಯಾಲಂಕಾರ ಸಂಗ್ರಹ, ಅಭಿನವಗುಪ್ತ ಅಭಿನವ ಭಾರತಿ ಲೋಚನ ಸಾರ, ಆನಂದವರ್ಧನ ಧ್ವನ್ಯಾಲೋಕ, ವಿಶ್ವನಾಥ ಸಾಹಿತ್ಯ ದರ್ಪಣ, ಉಮ್ಮಟ ಕಾವ್ಯ ಪ್ರಕಾಶ, ಕುಂತಕ ವಕ್ರೋಕ್ತಿ ಜೀವಿತ, ರಾಜಶೇಖರ ಕಾವ್ಯಮೀಮಾಂಸೆ, ವಾಮನ ಕಾವ್ಯಾಲಂಕಾರ ಸೂತ್ರ ವೃತ್ತಿ, ದಂಡಿ ಕಾವ್ಯಾದರ್ಶ, ಭಾಮಹ ಕಾವ್ಯಾಲಂಕಾರ, ಭರತ ನಾಟ್ಯಶಾಸ್ತ್ರ. ಇವಿಷ್ಟು ಕನ್ನಡದ ಅಲಂಕಾರಿಕರು ಹಾಗೂ ವ್ಯಾಕರಣಕಾರರು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.